ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಮಂಗಳಮುಖಿಯರು ನೀಡುವಂತಹ ಹಣವನ್ನು ನಾವು ಹೇಗೆ ಸಂಗ್ರಹಿಸಬೇಕು, ಅಂದರೆ ಅದನ್ನು ಏನು ಮಾಡಬೇಕು ಮತ್ತು ನಾಣ್ಯವನ್ನು ಮಂಗಳಮುಖಿಯರು ನಮಗೆ ಯಾಕೆ ಬಾಯಲ್ಲಿ ಕಚ್ಚಿ ಕೊಡುತ್ತಾರೆ ಎನ್ನುವುದನ್ನು ತಿಳಿಯೋಣ. ಮಂಗಳಮುಖಿಯರು ದೇಹ ಪುರುಷನದ್ದಾಗಿದ್ದು ಹಾವಭಾವ ಮಹಿಳೆಯದ್ದು ಆಗಿರುತ್ತೆ. ಮಂಗಳಮುಖಿಯರನ್ನ ಕಿನ್ನರ್ ಅಥವಾ ಕಿನ್ನರಿ ಎಂಬ ಪದಗಳಿಂದಲೂ ಕೂಡ ಕರೆಯುತ್ತಾರೆ. ಇನ್ನು ದೇವಲೋಕದಲ್ಲಿ ಮಂಗಳಮುಖಿಯರನ್ನ ಹಾಡು ಹೇಳಲು, ನೃತ್ಯ ಮಾಡಲು ಮತ್ತೆ ನಾಟಕ ಮಾಡಲು ಬಳಸಿಕೊಳ್ಳಲಾಗುತ್ತಿತ್ತು. ಇನ್ನು ಗಂಧರ್ವರ ಅಡಿಯಲ್ಲಿಯೇ ಇವರು ಕೆಲಸ ಮಾಡುತ್ತಿದ್ದರು. ಇನ್ನು ಮಂಗಳವಾದ ಮುಖವನ್ನ ಹೊಂದಿರುವ ಕಾರಣ ಇವರನ್ನ ಮಂಗಳಮುಖಿ ಅಂತ ಕರೆಯಲಾಗುತ್ತೆ. ನಾವು ಯಾವುದಾದ್ರೂ ಕೆಲಸಕ್ಕೆ ತೆರಳುತ್ತಿರುವಾಗ ಮಂಗಳಮುಖಿಯರು ಎದುರಾದ್ರೆ ಅದನ್ನ ಅದೃಷ್ಟದ ಸೂಚಕ ಅಂತ ನಂಬಲಾಗುತ್ತೆ. ಇನ್ನು ಮಕ್ಕಳಿಗೆ ದೃಷ್ಟಿ ತೆಗೆಯಕ್ಕೆ ಕೂಡ ಮಂಗಳಮುಖಿಯರ ಬಳಿ ಕೆಲವರು ಹೋಗುವುದನ್ನು ನೀವು ನೋಡಿರ್ಬೋದು. ಇನ್ನು ಅಂಗಡಿಗಳಿಗೆ ತೆರಳುವ ಮಂಗಳಮುಖಿಯರು ನಿಂಬೆಹಣ್ಣು ನಿವಾಳಿಸಿ ಒಡೆಯುತ್ತಾರೆ. ಕೆಲ ಅಂಗಡಿ ಮಾಲೀಕರು ವಿಶೇಷ ಸಂದರ್ಭದಲ್ಲಿ ಮಂಗಳಮುಖಿಯರು ಬರೋದನ್ನ ಕಾಯುತ್ತಾ ಕೂಡ ಇರುತ್ತಾರೆ. ಇನ್ನು ಹೀಗೆ ಹಲವು ಕಾರಣಗಳಿಂದಾಗಿ ಮಂಗಳಮುಖಿಯರನ್ನ ಅದೃಷ್ಟದ ಸೂಚಕ ಅಂತಾನೆ ಪರಿಗಣಿಸಲಾಗಿದೆ. ಇನ್ನು ಅರ್ಧನಾರೀಶ್ವರಿ ತತ್ವದಡಿಯಲ್ಲಿ ಮಂಗಳಮುಖಿಯರು ಬರುತ್ತಾರೆ. ಸಮಾಜದಲ್ಲಿ ಮಂಗಳಮುಖಿಯರಿಗೆ ಅಗ್ರಸ್ಥಾನ ಕೂಡ ಇದೆ. ಆಧ್ಯಾತ್ಮ ಲೋಕದಲ್ಲಿ ಸಾಧನೆ ಮಾಡಲು ಸಹ ಮಂಗಳಮುಖಿಯರಿಗೆ ಹೆಚ್ಚು ಅವಕಾಶಗಳು ಕೂಡ ಇದೆ. ಇವರ ದೇಹ ಶಿವನಾಗಿದ್ರೆ ಇವರ ಕೈಯಲ್ಲಿ ಅಪಾರ ದೈವಿಕ ಶಕ್ತಿಯನ್ನ ಹೊಂದಿರುತ್ತಾರೆ ಅನ್ನುವಂಥದ್ದು ನಂಬಿಕೆ. ಹಾಗಾಗಿ ಮಂಗಳಮುಖಿಯರಿಗೆ ಅರ್ಧನಾರೀಶ್ವರನ ತತ್ವ ತುಂಬಾ ಜಾಗೃತವಾಗಿರುತ್ತೆ. ಹಾಗಾಗಿ ಮಂಗಳಮುಖಿಯರು ಇಷ್ಟಪಟ್ಟು ನಿಮ್ಮ ಬಳಿಗೆ ಬಂದು ಕಾಸು ಅಂದ್ರೆ ನಾಣ್ಯವನ್ನ ನೀಡಿದ್ರೆ ಅದನ್ನ ಪಡೆದುಕೊಳ್ಬೇಕು. ದೃಷ್ಟಿ ಇಳೆ ತೆಗೆಯಲು ಬಂದ್ರೆ ಬೇಡ ಅಂತ ಹೇಳ್ಬಾರ್ದು. ಮದುವೆ ಸಂದರ್ಭದಲ್ಲಿ ಕೆಲವೆಡೆ ಮಂಗಳಮುಖಿಯರನ್ನ ಆಹ್ವಾನಿಸಿ ನವಜೋಡಿಗೆ ಆಶೀರ್ವಾದವನ್ನ ಕೂಡ ಮಾಡಿಸಲಾಗುತ್ತೆ. ಮಂಗಳಮುಖಿಯರು ನೀಡಿದಂತಹ ನಾಣ್ಯವನ್ನ ಏನ್ ಮಾಡಬೇಕು ಅಂದ್ರೆ ಆ ಹಣವನ್ನ ನೀವು ಖಂಡಿತವಾಗಿಯೂ ಕೂಡ ಖರ್ಚು ಮಾಡಬಾರ್ದು, ಪಾಕೆಟ್ನಲ್ಲಿಯೇ ಇರಿಸಿಕೊಳ್ಳಬೇಕು. ನಾಣ್ಯಗಳನ್ನ ಮನೆಯಲ್ಲಿ ಪ್ರತ್ಯೇಕವಾಗಿ ಒಂದೆಡೆ ಸಂಗ್ರಹಿಸುತ್ತಾ ಹೋಗಬೇಕು. ಹೀಗೆ ಮಾಡೋದ್ರಿಂದ ಆರ್ಥಿಕವಾಗಿ ಸಬಲರಾಗುತ್ತೀರಿ ಎಂಬ ನಂಬಿಕೆ ಕೂಡ ಇದೆ. ನಾಣ್ಯವನ್ನ ಬಾಯಲ್ಲಿ ಕಚ್ಚಿ ಕೊಡೋದರಿಂದ ಲಕ್ಷ್ಮೀದೇವಿ ಕಾಲು ಮುರಿದುಕೊಂಡು ನಿಮ್ಮ ಬಳಿಯಲ್ಲಿಯೇ ಇರಲಿ ಎಂದು ಮಂಗಳಮುಖಿಯರು ನಿಸ್ವಾರ್ಥದಿಂದ ಹಾರೈಸುತ್ತಾರೆ. ಲಕ್ಷ್ಮೀದೇವಿಗೆ ನೋವಾದ್ರೂ ಪರವಾಗಿಲ್ಲ, ತನ್ನ ಮಕ್ಕಳ ಮನೆಯಲ್ಲಿಯೇ ಇರಲಿ ಎಂಬ ಉದ್ದೇಶದಿಂದ ಹಣವನ್ನ ಶಕ್ತಿ ತುಂಬಿದ ಕೈ ಮತ್ತು ಬಳೆಗೆ ತಾಗಿಸಿ ಬಾಯಲ್ಲಿ ಕಚ್ಚಿ ನೀಡುತ್ತಾರೆ. ಈ ಹಣ ನೀಡುವಾಗ ಮಂಗಳಮುಖಿಯರಲ್ಲಿ ತಾಯಿ ಪ್ರೀತಿ ಇರುತ್ತೆ.